Gaza ನರಮೇಧಕ್ಕೆ ಇಸ್ರೇಲ್ ಬಳಸ್ತಿರೋದು ಅದಾನಿ ನಿರ್ಮಿತ ಡ್ರೋನ್. ಇಸ್ರೇಲಿ ಕಂಪನಿಗೆ ಕರ್ನಾಟಕದಲ್ಲಿ ನೀರಾವರಿ ಯೋಜನೆ. ಗಾಜಾದಲ್ಲಿ ನಡೀತಿರುವ ನರಮೇಧದಲ್ಲಿ ಭಾರತೀಯ ಉದ್ಯಮಗಳು ಭಾಗಿಯಾಗಿವೆ, ವರದಿ. ಹೈದರಾಬಾದ್ನಲ್ಲಿರುವ Adani Elbit Advanced Systems India Limited ಸಂಸ್ಥೆಯ Hermes nine hundred medium altitude long endurance ಅಂದರೆ ಎಂಎಎಲ್ಇ ಡ್ರೋನ್ ಅನ್ನ ತಯಾರಿಸುತ್ತೆ. ಇದನ್ನ ಇಸ್ರೇಲ್ ಮಿಲಿಟರಿ ಗಾಜಾದಲ್ಲಿ ಕಣ್ಗಾವಲು ಮತ್ತು ತನ್ನ ಗುರಿಗಳ ಮೇಲಿನ ನಿಖರ ದಾಳಿಗಳಿಗಾಗಿ ನಿಯೋಜಿಸಿದೆ ಅಂತ ಸೆಂಟರ್ ಫಾರ್ ಫೈನಾನ್ಷಿಯಲ್ ಅಕೌಂಟಬಿಲಿಟಿ ಸಂಸ್ಥೆ ಪ್ರಕಟಿಸಿರುವ ವರದಿ ಹೇಳಿದೆ. Profit and Genocide: Indian Investments in Israel, ಲಾಭ ಮತ್ತು ನರಮೇಧ, ಇಸ್ರೇಲ್ನಲ್ಲಿ ಭಾರತೀಯ ಹೂಡಿಕೆಗಳು ಎಂಬ ಶೀರ್ಷಿಕೆಯ ವರದಿ ಖಾಸಗಿ ಮತ್ತು ಸರ್ಕಾರಿ ಸ್ವಾಮ್ಯದ ಭಾರತೀಯ ಉದ್ಯಮಗಳು ಗಾಜಾದಲ್ಲಿ ಇಸ್ರೇಲ್ನ ಆಕ್ರಮಣ ಮತ್ತು ನರಮೇಧದಲ್ಲಿ ಹೇಗೆ ಭಾಗಿಯಾಗಿವೆ ಅಂತ ವಿವರಿಸಿದೆ. ಯುದ್ಧಾಪರಾಧಗಳ ಕುರಿತು ಜಾಗತಿಕವಾಗಿ ಖಂಡನೆ ವ್ಯಕ್ತವಾಗ್ತಾ ಇದ್ರೂ ಭಾರತೀಯ ಉದ್ಯಮಗಳು ಇಸ್ರೇಲ್ನ ರಕ್ಷಣಾ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಹೂಡಿಕೆಗಳನ್ನು ಮುಂದುವರಿಸಿವೆ. ಇದು ನಾಗರಿಕರ ವಿರುದ್ಧ ನಡೆಯುವ ಹಿಂಸಾಚಾರವನ್ನ ಪರೋಕ್ಷವಾಗಿ ಸಮರ್ಥಿಸತ್ತೆ ಅಂತ ವರದಿಯ ಲೇಖಕಿ ಹಾಜಿರಾ ಪುತ್ತಿಗೆ ಹೇಳ್ತಾರೆ. ವರದಿ ಪ್ರಕಾರ ಭಾರತೀಯ ಉದ್ಯಮಗಳು ಕೇವಲ ವ್ಯಾಪಾರ ಪಾಲುದಾರರಲ್ಲ, ಅವು ಇಸ್ರೇಲ್ನ ಆಕ್ರಮಣದಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದೆ. ಒಂದ್ ಕಡೆ ಫೆಲೆಸ್ತೀನ್ಗೆ ಭಾರತ ಐತಿಹಾಸಿಕವಾಗಿ ಬೆಂಬಲ ನೀಡ್ತಿದೆ, ಮತ್ತೊಂದು ಕಡೆ ಇಸ್ರೇಲ್ಗೆ ಭಾರತದ ಉದ್ಯಮಗಳು ಆರ್ಥಿಕ ಸಹಕಾರ ನೀಡ್ತಿರೋದ್ರಲ್ಲಿ ಹೆಚ್ಚಳ ಕಂಡು ಬರ್ತಿದೆ. ಇದು ಪರಸ್ಪರ ವಿರೋಧಾಭಾಸವನ್ನ ತೋರಿಸ್ತಿದೆ. ರಕ್ಷಣೆ ಮತ್ತು ತಂತ್ರಜ್ಞಾನದಿಂದ ಕೃಷಿ, ಕಾರ್ಮಿಕ ಮತ್ತು ಮೂಲಸೌಕರ್ಯದವರೆಗೆ ಭಾರತೀಯ ಬಂಡವಾಳ ಇಸ್ರೇಲ್ನ ಮಿಲಿಟರಿ ಕಾರ್ಯಾಚರಣೆಗಳು ಮತ್ತು ವಸಾಹತುಶಾಹಿ ಆಡಳಿತದಲ್ಲಿ ಹೂಡಿಕೆಯಾಗಿದೆ. ಗಾಜಾದಲ್ಲಿ ನರಮೇಧ ಹೆಚ್ಚುತ್ತಾ ಇದ್ರೂ ಬಲವಾದ ವ್ಯಾಪಾರ ಸಂಬಂಧವನ್ನ ಸ್ಥಾಪಿಸುವ ಮೂಲಕ ಭಾರತದಲ್ಲಿ ಇಸ್ರೇಲ್ನ ಹೂಡಿಕೆಗಳು ಸಮಾನವಾಗಿಯೇ ಹೆಚ್ಚಳ ಕಂಡಿದೆ. ಈ ತಿಂಗಳ ಆರಂಭದಲ್ಲಿ ಭಾರತ ಸರ್ಕಾರ ಇಸ್ರೇಲ್ನೊಂದಿಗೆ ದ್ವಿಪಕ್ಷೀಯ ಹೂಡಿಕೆ ಒಪ್ಪಂದ ಅಂದ್ರೆ ಬಿಐಟಿಗೆ ಸಹಿ ಹಾಕ್ತು. ಇದು ಗಾಜಾದಲ್ಲಿ ಇಸ್ರೇಲ್ನ ನರಮೇಧ ಹಾಗೂ ಫೆಲೆಸ್ತೀನ್ ಮೇಲಿನ ಆಕ್ರಮಣದಲ್ಲಿ ಭಾರತದ ಪಾಲಿರೋದಕ್ಕೆ ಸಾಕ್ಷ್ಯ ಅನ್ನುವಂತೆ ಕಂಡು ಬರ್ತಾ ಇದೆ. ಇಸ್ರೇಲ್ನ ಒಟ್ಟು ಶಸ್ತ್ರಾಸ್ತ್ರ ರಫ್ತಿನಲ್ಲಿ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದ ಪಾಲು ಶೇಕಡ ನಲವತ್ತರಿಂದ ನಲವತ್ತೈದರಷ್ಟಿದೆ. ಭಾರತ ಇಸ್ರೇಲ್ನ ಅತಿದೊಡ್ಡ ರಕ್ಷಣಾ ಖರೀದಿದಾರರಲ್ಲಿ ಒಂದಾಗಿದೆ. ಹೈದರಾಬಾದ್ನಲ್ಲಿರುವ Adani Elbit Advance Systems India Limited ಸಂಸ್ಥೆ Hermes nine hundred medium altitude long endurance drone ಅನ್ನು ತಯಾರಿಸುತ್ತೆ. ಇದನ್ನ ಇಸ್ರೇಲ್ ಮಿಲಿಟರಿ ಗಾಜಾದಲ್ಲಿ ಕಣ್ಗಾವಲು ಮತ್ತು ತನ್ನ ಗುರಿಗಳ ಮೇಲಿನ ನಿಖರ ದಾಳಿಗಳಿಗಾಗಿ ನಿಯೋಜಿಸಿದೆ. ಅದಾನಿ ಪೋರ್ಟ್ ಸಂಸ್ಥೆ ಇಸ್ರೇಲ್ನ ಹೈಫಾ ಬಂದರನ್ನ ಒಂದು ಪಾಯಿಂಟ್ ಒಂದು ಎಂಟು ಬಿಲಿಯನ್ ಡಾಲರ್ಗೆ ಸ್ವಾಧೀನಪಡಿಸಿಕೊಂಡಿದೆ. ಇಸ್ರೇಲ್ನ ಅತ್ಯಂತ ನಿಬಿಡ ವಾಣಿಜ್ಯ ಬಂದರಾಗಿರುವ ಹೈಫಾ ಇಸ್ರೇಲ್ ನೌಕಾಪಡೆಯ ನೆಲೆಯೂ ಆಗಿದೆ. ಭಾರತೀಯ ತಂತ್ರಜ್ಞಾನ ದೈತ್ಯ ಕಂಪನಿಗಳಾದ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅಂದ್ರೆ ಟಿಸಿಎಸ್, ಇನ್ಫೋಸಿಸ್ ಮತ್ತು ರಿಲಯನ್ಸ್ ಜಿಯೋ ಇಸ್ರೇಲ್ಗೆ ಡಿಜಿಟಲ್ ಸೇವೆಯನ್ನು ಒದಗಿಸುತ್ತಿವೆ. ಫೆಲೆಸ್ತೀನ್ ನಾಗರಿಕರ ಮೇಲಿನ ಸಾಮೂಹಿಕ ಕಣ್ಗಾವಲು ಮತ್ತು ಮುನ್ಸೂಚಕ ಪೊಲೀಸಿಂಗ್ ಅನ್ನ ಸಕ್ರಿಯಗೊಳಿಸಿದ್ದಕ್ಕಾಗಿ ಜಾಗತಿಕ ಟೀಕೆಗಳನ್ನು ಎದುರಿಸಿರುವ ಅಮೆಜಾನ್ ಮತ್ತು ಮೈಕ್ರೋಸಾಫ್ಟ್ ಅನ್ನ ಒಳಗೊಂಡ ಕ್ಲೌಡ್ ಉಪಕ್ರಮವಾದ ಪ್ರಾಜೆಕ್ಟ್ ನಿಂಬಸ್ನೊಂದಿಗೆ ಟಿಸಿಎಸ್ ಸಂಪರ್ಕ ಹೊಂದಿದೆ. ಕೃಷಿಯಲ್ಲಿ ಜೈನ್ ಇರಿಗೇಷನ್ನ ಅಂಗಸಂಸ್ಥೆ ನಾನ್ ಡಾನ್ ಜೈನ್ ವೆಸ್ಟ್ ಬ್ಯಾಂಕ್ ಮತ್ತು ಗೋಲನ್ ಹೈಟ್ಸ್ನಲ್ಲಿರುವ ಅಕ್ರಮ ಇಸ್ರೇಲ್ ವಸಾಹತುಗಳಿಗೆ ಹನಿ ನೀರಾವರಿ ಮತ್ತು ನೀರಿನ ವ್ಯವಸ್ಥೆಗಳನ್ನ ಪೂರೈಸುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜೈನ್ ತನ್ನ ಜಾಗತಿಕ ನೀರಾವರಿ ವ್ಯವಹಾರದ ಒಂದು ಭಾಗವನ್ನ, ಅಂದ್ರೆ ಫಿಮಿ, First Israel Mezzanine Investors Limited ಒಡೆತನದ ರಿವೋಲಿಸ್ ಜೊತೆಗೆ ಇಸ್ರೇಲ್ನ ಮಿಲಿಟರಿ ಮತ್ತು ಜೈಲು ಕೈಗಾರಿಕೆಗಳೊಂದಿಗೆ ವಿಲೀನಗೊಳಿಸಿತು. ಇಸ್ರೇಲ್ನ ನೀರು ಸಂಸ್ಕರಣಾ ಕಂಪನಿ ಐಡಿಇ ಟೆಕ್ನಾಲಜೀಸ್ ಭಾರತದಲ್ಲಿ ಹಲವಾರು ನಿರ್ಲವಣೀಕರಣ ಪ್ಲಾಂಟ್ಗಳನ್ನು ನಿರ್ಮಿಸಿದೆ. ಇಸ್ರೇಲ್ನಲ್ಲಿ ಪ್ರಧಾನ ಕಚೇರಿ ಇರುವ ತಹಲ್ ಗ್ರೂಪ್ ಕರ್ನಾಟಕದಲ್ಲಿ ಗ್ರಾಮೀಣ ನೀರು ಸರಬರಾಜು ಜಾಲ ನಿರ್ವಹಿಸೋಕೆ ಎಪ್ಪತ್ನಾಲ್ಕು ಮಿಲಿಯನ್ ಡಾಲರ್ ಯೋಜನೆಯನ್ನ ಪಡೆದಿದೆ. ಭಾರತದ ಮುಂಬೈ ಹಾಗೂ ಪಂಜಾಬ್ಗಳಲ್ಲಿ ಇಸ್ರೇಲ್ನ ರಾಷ್ಟ್ರೀಯ ನೀರಿನ ಕಂಪನಿಯಾದ ಮೆಕೋರೋಟ್ನೊಂದಿಗೆ ಪಾಲುದಾರಿಕೆ ಇದೆ. ಈ ಕಂಪನಿ ಗಾಜಾದಲ್ಲಿ ಪೈಪ್ಲೈನ್ ಹರಿವನ್ನ ಕಡಿಮೆ ಮಾಡುವ ಮೂಲಕ ಮತ್ತು ನಾಗರಿಕರಿಗೆ ಸುರಕ್ಷಿತ ಕುಡಿಯುವ ನೀರನ್ನ ಉದ್ದೇಶಪೂರ್ವಕವಾಗಿ ತಡೆ ಹಿಡಿದಿದೆ. ಆ ಮೂಲಕ ಗಾಜಾದಲ್ಲಿ ನೀರಿನ ಬರ ಉಂಟಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಫೆಲೆಸ್ತೀನ್ನ ಕಾರ್ಮಿಕ ಪರವಾನಗಿಗಳನ್ನ ಅಮಾನತುಗೊಳಿಸಿದ ನಂತರ ನಲವತ್ತೆರಡು ಸಾವಿರ ಭಾರತೀಯರನ್ನ ನಿರ್ಮಾಣ ಮತ್ತು ನರ್ಸಿಂಗ್ ಕೆಲಸಗಳಿಗೆ ಇಸ್ರೇಲ್ಗೆ ನೇಮಕ ಮಾಡಲಾಗಿದೆ, ಆ ದೇಶಕ್ಕೆ ಕಳಿಸಿಕೊಡ್ಲಾಗಿದೆ. ಇದರಿಂದ ಫೆಲೆಸ್ತೀನ್ನ ಆರ್ಥಿಕತೆಯ ಮೇಲೆ ಭಾರಿ ಹೊಡೆತ ಬಿದ್ದಿದೆ. ಗಾಜಾದಲ್ಲಿ ಅರವತ್ತೈದು ಸಾವಿರಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಮಕ್ಕಳೇ ಸಾವಿಗೀಡಾಗಿದ್ದಾರೆ. ಗುರಿಯಾಗಿಸಿ ಹತ್ಯೆ ಮಾಡಿದವರಲ್ಲಿ ಬಹುತೇಕರು ನಾಗರಿಕರು. ಹಸಿವು ಮತ್ತು ನೀರಿನ ಬರ ಅವರ ಬದುಕನ್ನ ಕಸ್ಕೊಂಡಿದೆ. ಇಂತಹ ಸಂದರ್ಭದಲ್ಲಿ ಭಾರತೀಯ ಸರ್ಕಾರ ಮತ್ತು ಉದ್ಯಮಗಳು ಇಸ್ರೇಲ್ನೊಂದಿಗೆ ವ್ಯವಹಾರ ಮುಂದುವರಿಸಿರೋದು ಮಾನವೀಯತೆಗೆ ವಿರುದ್ಧವಾಗಿದೆ ಅಂತ ಸೆಂಟರ್ ಫಾರ್ ಫೈನಾನ್ಷಿಯಲ್ ಅಕೌಂಟಬಿಲಿಟಿ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಜೋ ಅಥಿಯಾಲಿ ಹೇಳ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.